मधुरं नयनं मधुरं हसितं मधुरं हृदयं मधुरं गमनं मधुरम्।
We want direct pay. We want direct pay. We want direct pay. ಕಡೆಗೆ.
ಗಳಲ್ಲಿ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಲ್ಲಿ ವಿನಂತಿ ಇಷ್ಟೇ. ನಾವು ರಾಜ್ಯದಾದ್ಯಂತ ಸುಮಾರು 820ಕ್ಕೂ ಹೆಚ್ಚು ಶಾಲೆಗಳನ್ನು ನಮ್ಮ ಕ್ರೈಸ್ ಅನ್ನೋ ಒಂದು ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಸುಮಾರು 6800 ಜನ ನಾವು ಕಾಯಂ ನೌಕರರಿದ್ದೇವೆ. ನಾವು ಸಂಘದ ಬೈಲ ಪ್ರಕಾರ ಆಯ್ಕೆ, ನಾವು ಸರ್ಕಾರಿ ನೌಕರರಲ್ಲ ಅಂತೇಳಿ ನಮ್ಮನ್ನು ಪರಿಗಣಿಸ್ತಾರೆ. ಸರ್ಕಾರಿ ನೌಕರರಲ್ಲ ಅಂತಂದಾಗ ನಮಗೆ ಸರ್ಕಾರಿ ನೌಕರರ ಸೌಲಭ್ಯಗಳು ಸಿಗೋಲ್ಲ. ನಮಗೆ ವೇತನ ಸಿಗ್ತದೆ, ಆದರೆ ಸೌಲಭ್ಯಗಳಿಲ್ಲ. ಆ ಸೌಲಭ್ಯಗಳು ಮರೀಚಿಕೆ ಆಗಿದೆ. ಆ ಸೌಲಭ್ಯಗಳು ಬರಬೇಕು ಅನ್ನಂಗಿದ್ರೆ ನಮ್ಮನ್ನ ಒಂದು ಸ್ಟ್ರೀಮ್ ಲೈನ್ಗೆ ತಗೊಬರ್ಬೇಕು. ಅಂದರೆ ಸರ್ಕಾರಿ ಈ ಶಾಲೆಗಳು ಮಾತ್ರ ಸರ್ಕಾರಿ ಆಗಿದ್ದಾವೆ, ಆದರೆ ನೌಕರರು ಮಾತ್ರ ಸರ್ಕಾರಿ ಅಲ್ಲ. ಹಾಗಾಗಿ ನಮ್ಮನ್ನ ನಿರ್ದೇಶನಾಲಯ ಅಂತೇಳಿ ಈ ಸಂಘವನ್ನು ಮಾಡಿ ಆ ಮುಖಾಂತರ ನಮ್ಮನ್ನು ಸರ್ಕಾರಿ ನೌಕರ ಕಾಣಬೇಕು. ಅದರಿಂದ ನಮ್ಗೆ ಏನೆಲ್ಲ ಅನುಕೂಲಗಳಾಗ್ತದೆ ಅಂದರೆ ನಾವು ಇನ್ನು ಉಳಿದ ನಾಲ್ಕು ಬೇಡಿಕೆಯಲ್ಲಿ ಹೇಳಿದ್ದೇವೆ. ಮೊದಲನೇದು DCRG ಅಂತೇಳಿ, ನಾವೇನಾದ್ರೂ ಅಕಾಲಿಕ ನಾನು ಇವತ್ತೇನಾದ್ರೂ ದುರ್ದೈವ, ನಾನೇನಾದ್ರೂ ಇವತ್ತು ದುರ್ಮರಣವನ್ನು ಹೊಂದಿದ್ರೆ ನನ್ನ ಮನೆಗೆ ನನ್ನ ಇದಕ್ಕೆ ಅನುಕಂಪದ ಬರ್ತದೆ. ಆದರೆ ಫೈನಾನ್ಷಿಯಲ್ ಏನಿಲ್ಲ. ನಾವೆಲ್ಲ ಬೇಡಿ ಕೇಳಿದ್ಕೆ ಕಳೆದ ವರ್ಷದಲ್ಲಿ ಇಡಿಗಂಟು ಅನ್ನೋದೊಂದು ವ್ಯವಸ್ಥೆ ಆಗಿದೆ. ಆ ಇಡಿಗಂಟನ್ನು 5ರಿಂದ 20 ಲಕ್ಷಕ್ಕೆ ಏರಿಕೆ ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಎರಡನೇದಾಗಿ ಜ್ಯೋತಿ ಸಂಜೀವಿನಿ, ಏನಾದ್ರು ನಮಗೆ ಕ್ಯಾನ್ಸರು, ಹಾರ್ಟ್ ಅಟ್ಯಾಕು ಇನ್ನಿತರ ತೊಂದರೆಗಳಾದಾಗ ಅವುಗಳಿಗೆ ನಮಗೆ ಬರ್ತಿರ್ತದೆ ಬರೀ ಜಸ್ಟ್ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಅಮೌಂಟ್ ಬಹಳ ಕಡಿಮೆ ಇದೆ. ಅದಕ್ಕೋಸ್ಕರ ಒಂದು ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಮಾಡಿಕೊಡ್ಬೇಕು. ಆಲ್ರೆಡಿ ಸರ್ಕಾರದಲ್ಲಿ ಆರೋಗ್ಯ ಸಂಜೀವಿನಿ ಇದೆ, ನಮಗೆ ಜ್ಯೋತಿ ಸಂಜೀವಿನಿ ಆದರೂ ಮಾಡಿಕೊಡಿ ಅಂತ ವಿನಂತಿಯನ್ನು ಮಾಡಿದ್ದೇವೆ. ಅದು ಆಲ್ರೆಡಿ ಸರ್ಕಾರಿ ಆದೇಶ ಆಗಿತ್ತು. ಕಳೆದ ಬಾರಿ ಮಾನ್ಯ ಸಚಿವರು ನಾವು ಈ ಥರ ಹೋರಾಟ ಕಾರ್ಯ ಕರೆದಾಗ ನಮ್ಮನ್ನು ಕರೆದು ಮಾತಾಡಿಸಿ ಅದನ್ನು ಆದೇಶ ಮಾಡಿದ್ರು, ಆದರೆ ಇಂಪ್ಲಿಮೆಂಟ್ ಆಗಿಲ್ಲ. ಅದನ್ನು ಮಾಡಿಕೊಡಿ ಅಂತ ಇದ್ದಾವೆ. ನಂತರ ಮೂರನೇ ಬೇಡಿಕೆ, ಸರ್ಕಾರನೇ ನಮ್ಮನ್ನು ವಸತಿ ಶಾಲೆಗಳು ಉಳಿಬೇಕು ಅಂತ ಆದೇಶ ಮಾಡಿರೋದ್ರಿಂದ ಆ ವಸತಿ ಶಾಲೆಗಳ ಕ್ವಾರ್ಟರ್ಸ್ಗಳಲ್ಲಿ ನಮಗೆ HRA cut ಆಗ್ತದೆ. ಆ HRA ವಿನಾಯಿತಿ ಮಾಡಿ ಅಂತ ಕೇಳಿದ್ವಿ. ಯಾಕಂದ್ರೆ ಬೇರೆ ಇಲಾಖೆಯಲ್ಲಿ ನೀವು ಉಳ್ಕೊ ಅಂತ ಹೇಳಲ್ಲ, ಕಡ್ಡಾಯ ಇಲ್ಲ, ಇದ್ರ ಮಾತ್ರ HRA cut ಆಗುತ್ತೆ. ನಮ್ಮ ಇಲಾಖೆಯಲ್ಲಿ ಅವರೇ ಉಳಿಸ್ತಾ ಇರೋದ್ರಿಂದ 24x7 ಅಲ್ಲಿ ಇರಬೇಕಾದಂತ ಅನಿವಾರ್ಯತೆ ಇರೋದ್ರಿಂದ ನಮಗೆ HRA ವಿನಾಯಿತಿ ಕೊಡಬೇಕು ಅನ್ನೋದು ನಮ್ಮ ವಿನಂತಿ.
ಸರ್, ಒಂದ್ ಕಡೆ ಆ
ಕೊನೆಯದು ಮತ್ತೆ ಒಂದು 10% ಅಲಯನ್ಸ್. ಆ ಅಲಯನ್ಸ್ ಅನ್ನ ಅಂದ್ರೆ ನವೋದಯದಲ್ಲಿ ಇದೆ, ನಾವು ಹೆಚ್ಚು ಕೆಲಸ ಮಾಡ್ತೇವೆ, 24x7 ಅಲ್ಲಿ ಇರ್ತೀವಿ ಅಂತ ಏಕಲವ್ಯ ಮಾದರಿಯಲ್ಲಿ ಅದು ಕೊಡಿ ಅಂತ ಕೇಳಿದೀವಿ. ಈ 5 ಬೇಡಿಕೆಗಳನ್ನು ಇಟ್ಕೊಂಡು ನಾವು ಘನ ಸರ್ಕಾರಕ್ಕೆ ನಾವು ಕಳೆದ ಏಪ್ರಿಲ್ 24ರಂದು ನಾನು ಹೋರಾಟದ ನೋಟಿಸ್ ಕೊಡ್ತೇನೆ. 19ನೇ ತಾರೀಕಿಂದ ಮಾನ್ಯ ಸಚಿವರು ನಮ್ಮನ್ನ ಕರೆದು ಸಭೆಯನ್ನು ಮಾಡಿ ಗೌರವಾನ್ವಿತ ಸಚಿವರು ಬಹಳ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾರೆ. ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಬಹಳ ಒಳ್ಳೆಯವರಿದ್ದಾರೆ ನಮ್ಮ ಸಚಿವರು. ಆದರೆ ಸರ್ಕಾರಿ ಆದೇಶಗಳಾಗಲಿಲ್ಲ, ಇಂಪ್ಲಿಮೆಂಟ್ ಆಗಿಲ್ಲ, ಬೇಡಿಕೆ ಈಡೇರಿಲ್ಲ. ಇದಕ್ಕೋಸ್ಕರ ನಾವು ಇಂದು ಅನಿವಾರ್ಯವಾಗಿ ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ವೇಳೆ ಬೇಡಿಕೆಗಳು ಈಡೇರಿಲ್ಲ ಅಂತಂದ್ರೆ ನಾಳೆನೂ ಮುಂದುವರಿಸ್ತೇವೆ, ನಾಡಿದ್ದು ಮುಂದುವರಿಸ್ತೇವೆ. 3 ದಿನಗಳಲ್ಲಿ ನಮ್ಮ ಬೇಡಿಕೆ ಆಗಲಿಲ್ಲ ಅಂತಂದ್ರೆ ಗುರುವಾರದಿಂದ ಶಾಲಾ ಹಂತದಲ್ಲಿ, ಯಾಕಂದ್ರೆ ನಮ್ಮ ಬೇಸಿಗೆ ರಜೆ ನಂತರ ಶಾಲೆಗಳು ಪುನರಾರಂಭಗೊಳ್ತಿದ್ದಾವೆ. 29ನೇ ತಾರೀಕು ಶಾಲೆಗೆ ಹೋಗ್ತೀವಿ, ಕಪ್ಪು ಪಟ್ಟಿಯಾಗಿ ಡ್ಯೂಟಿ ಮಾಡ್ತೇವೆ. 30ನೇ ತಾರೀಕು ಶಾಲೆಗೆ ಹೋಗ್ತೀವಿ, ಕರ್ತವ್ಯ ನಿರ್ವಹಿಸದೆ ಮೌನವಾಗಿ ಅಸಹಕಾರವನ್ನ ನಾವು ತೋರಿಸ್ತೇವೆ. 30ನೇ ತಾರೀಕು ಇಡೀ ಜಿಲ್ಲೆಯಾದ್ಯಂತ ಒಂದು ಕೇಂದ್ರ ಸ್ಥಾನದಿಂದ ರ್ಯಾಲಿ ಹೋಗಿ ಮೊನ್ನೆ DC ಅವರಿಗೆ ಮನವಿಯನ್ನು ಕೊಡ್ತೇವೆ. ಅಷ್ಟಾದ್ರೂ ಬೇಡಿಕೆ ಇರಲಿಲ್ಲ ಅಂದ್ರೆ 2ನೇ ತಾರೀಕಿನಿಂದ ಶಾಲೆ ಮುಂಭಾಗ ಅಥವಾ ಜಿಲ್ಲಾಧಿಕಾರಿ ಮುಂಭಾಗದಲ್ಲಿ ಒಂದು ಉಗ್ರವಾದಂತಹ ಒಂದು ಶಾಂತಿಯುತ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಳ್ಳಲಿದ್ದೇವೆ.
ಸರ್, ಇದು ಸಾವಿರಾರು ಇದ್ದಾರೆ, ಕೊಟ್ಟಿಲ್ವಾ?
ಬಂದಿಲ್ಲ ಸರ್. ಆದ್ರೆ ನಾವು ಹೋರಾಟಕ್ಕೆ ಹೋಗ್ತೀವಿ ಅನ್ನೋ ವಿಚಾರ ಚೆನ್ನಾಗಿ ಗೊತ್ತಿದೆ. ನಾವು ಮೊನ್ನೆ ಅಧಿಕಾರಿಗಳಿಗೆ ಅದನ್ನು ತಿಳಿಸಿದ್ದೇವೆ. ಆದರೂ ಸಹ ಬೆಳಿಗ್ಗೆಯಿಂದ ಇಷ್ಟು ಅಭೂತಪೂರ್ವದಲ್ಲಿ ರಾಜ್ಯದಾದ್ಯಂತ ನಮ್ಮ ನೌಕರರು ಆಗಮಿಸಿದ್ದಾರೆ. ಅದು ನಮ್ಮ ಅವ್ರು ಬಂದಿಲ್ಲ. ಅದು ನಮ್ಮ ಕೂಗು ಅವ್ರಿಗೆ ಮುಟ್ಟಬೇಕು, ಅದು ತಮ್ಮಿಂದ ಆಗಲಿ.
ಸರ್, ಇದು ವಿಷಯ ಏನ್ ಕೊಟ್ಟಿದ್ದೀರಾ ಸರ್?
ಉತ್ತಮ ಸ್ಪಂದನೆ ಸಿಕ್ಕಿದ್ರೆ ನಮ್ಮ ಹೋರಾಟ ನಿಲ್ಲುತ್ತೆ, ಸಿಗ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಕಂಟಿನ್ಯೂ ಆಗುತ್ತೆ.
ಮುಂದಿನ
मधुरं नयनं मधुरं हसितं मधुरं हृदयं।